ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮನೇಲಿ paneer ಮಾಡ್ತಾಯಿದ್ದೀನಿ. paneer ಮಾಡೋದು ಹೇಗೆ ಎನ್ನುವುದ ನಾನು ತೋರಿಸ್ತೀನಿ. ನಾನು ಶುದ್ಧ ಹಸುವಿನ ಹಾಲು 1 ಲೀಟ್ರ್ ಹಾಲು ತಂದಿದ್ದೀನಿ. ಇದನ್ನು ಇವಾಗ ಕಾಯಿಸ್ತೀನಿ. ಇವಾಗ ಹಾಲು ಕಾಯಬೇಕಾದ್ರೆ ಈ ಥರ ತಳೆ ಹಿಡಿಕ್ಕಿಲ್ಲ, ಈ ಥರ ತಿರುಗ್ತಾ ಇರಬೇಕು. ತಿರುಗದೆ ಬಿಟ್ಬಿಟ್ರೆ ತಳೆ ಹಿಡಿದು ಬಿಡ್ತದೆ. ಅದಕ್ಕೆ ಈ ಥರ ತಿರುಗ್ತಾ ಇರಬೇಕು ಸೌಟಲ್ಲಿ. ಇದಕ್ಕೊಂದು ಡ್ರಾಪು ನೀರು ಹಾಕಿಲ್ಲ. ನೀರು ಹಾಕಿದ್ರೆ ಇದು paneer ಕ್ವಾಲಿಟಿ ಚೆನ್ನಾಗಿ ಬರೋಲ್ಲ. ಇದು ಉಪ್ಪು ಬಂದಮೇಲೆ ಇದು ಈ ಥರ ಉಪ್ಪಂತು. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕಿದ್ದ ಹುಳಿನ ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ತಿರುಗಬೇಕು. ಈಗ ಒಡೀತು ಹಾಲಿದು. ಈ ಥರ ಒಡೀತು ಹಾಲು. ಈ ಥರ ಬರಬೇಕು. ಈ ಥರ ಈ ಥರ ತೆಳುವಾಗಿರೋ ಬಟ್ಟೆಗೆ ಹಾಕಬೇಕು. ಈ ಥರ ಸೋಸ್ಕೋಬೇಕು ಇದನ್ನ. ಈಗ ನಾನು ಎತ್ತಿ ಎಲ್ಲ ನಿಮಗೆ ಸೋಸ್ಕೋಬೇಕು. ಈ ಥರ ಈ ಥರ ಹಿಂಟ್ಕೋಬೇಕು. ಈ ಥರ ನೀರು. ಇದು ನಿಂಬೆ ಹುಳಿ ಸ್ಮೆಲ್ ಹೋಗೋಕ್ಕೆ ಇದನ್ನು ನೀರಲ್ಲಿ ಈ ಥರ ತೊಳಿಬೇಕು. ಇದನ್ನು ಹಿಂಗೆ ಹೆಜ್ಬೇಕು. ಈ ಥರ ಹುಳಿ ಹೋಗಬೇಕು ಅಂದರೆ. ಥರ ತಟ್ಟೆ ದಬಾಕಬೇಕು. ಈ ಥರ ದಬಾಕ್ಬಿಟ್ಟು ವೇಟ್ ಭಾರಾಗಿರೋದ ಈ ಥರ ಅದ್ರ ಮೇಲೆ ಇಡಬೇಕು ಹಿಂಗೆ.